ಬಾಳೆಹೊನ್ನೂರು ರೋಟರಿ ಸರ್ಕಲ್ ಆಕಸ್ಮಿಕ ಎರಡೂವರೆ ಗಂಟೆಗೆ ಬೆಂಕಿ ಹೊತ್ಕೊಂಡಿದ್ದು ಟೆನ್ ವೀಲರ್ ಗಾಡಿ. ಆ, ಸದ್ಯಕ್ಕೆ ಪೊಲೀಸರು ಮತ್ತು ಮಾಗುಂಡಿಯ ಆ, ಏನು ಪೆಟ್ರೋಲ್ ಬಂಕ್ನವರು ಆ, ಸಹಕಾರದಿಂದ ಮತ್ತೆ ಆ, ಇದು ಸ್ಥಳೀಯರಿಂದ ಬೆಂಕಿ ನಂದಿಸಕಾರಿಯಾಗಿದೆ.
ಚಿಕ್ಕಮಗಳೂರು ಜಿಲ್ಲೆಯ ಎನ್ಆರ್ಪುರ ತಾಲೂಕಿನ ಬಾಳೆಹೊನ್ನೂರು ಪಟ್ಟಣದ ರೋಟರಿ ವೃತ್ತದ ಸಮೀಪ ಮಧ್ಯರಾತ್ರಿ ಎರಡು ಮೂವತ್ತರ ಸುಮಾರಿನಲ್ಲಿ ಕುಣಿಗಲ್ನಿಂದ ಶೃಂಗೇರಿಗೆ ಕಲ್ಲುಗಳನ್ನು ಸಾಗಿಸುತ್ತಿದ್ದ ಬರೋಬ್ಬರಿ ಹತ್ತು ಚಕ್ರದ ಲಾರಿಯಲ್ಲಿ ಬ್ಯಾಟರಿ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಆಕಸ್ಮಿಕ ಬೆಂಕಿ ಹೊತ್ತಿಕೊಂಡಿದೆ. ಅದೇ ರೀತಿ ಈ ಸಂದರ್ಭದಲ್ಲಿ ಮಾಗುಂಡಿಯ ಪೆಟ್ರೋಲ್ ಬಂಕ್ನ ಮಾಲೀಕರಾದ ಅತಿಶಯ್ ಎಂಬುವರು ಅದೇ ಮಾರ್ಗದಲ್ಲಿ ಹೋಗುತ್ತಿದ್ದ ವೇಳೆಯಲ್ಲಿ ಈ ದೃಶ್ಯವನ್ನು ಕಂಡ ಕೂಡಲೇ ತಕ್ಷಣ ಬಾಳೆಹೊನ್ನೂರು ಪಟ್ಟಣ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿದರು. ಅದೇ ರೀತಿ ಬಾಳೆಹೊನ್ನೂರು ಪೊಲೀಸರು ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾದರು. ರಾತ್ರಿ ಪಾಳಿಯಲ್ಲಿದ್ದ ಮುಖ್ಯ ಪೇದೆಗಳಾದ ಸತೀಶ್ ಹಾಗೂ ಸಿಬ್ಬಂದಿ ವರ್ಗ.
ನಾಗಣ್ಣ ಒಂದ್ಸರಿ ಅಧ್ಯಕ್ಷ ಆಗ್ಲಿ ಅಂತ ನಾವು ನೋಡೋದು. ಈ ನಾಗಣ್ಣ ಒಂದ್ಸರಿ ಅಧ್ಯಕ್ಷ.
ಏನ್ ಸರ್?
ಇಲ್ವಾ? ಇಲ್ವಾ?
ಬಾಳೆಹೊನ್ನೂರು ರೋಟರಿ ಸರ್ಕಲ್ ಆಕಸ್ಮಿಕ ಎರಡೂವರೆ ಗಂಟೆಗೆ ಬೆಂಕಿ ಹೊತ್ಕೊಂಡಿದ್ದು ಟೆನ್ ವೀಲರ್ ಗಾಡಿ. ಆ, ಸದ್ಯಕ್ಕೆ ಪೊಲೀಸರು ಮತ್ತು ಮಾಗುಂಡಿಯ ಆ, ಏನು ಪೆಟ್ರೋಲ್ ಬಂಕ್ನವರು ಆ, ಸಹಕಾರದಿಂದ ಮತ್ತೆ ಆ, ಇದು ಸ್ಥಳೀಯರಿಂದ ಬೆಂಕಿ ನಂದಿಸಕಾರಿಯಾಗಿದೆ.
ಸುಟ್ಟೋಯ್ತಾ?
ಹಾಂ, ಫುಲ್ಲು ವಿಡಿಯೋ ಇದೆ, ಮೊಬೈಲಲ್ಲಿದೆ.
ಎಲ್ಲಿ?
ನಿನ್ನೆಲ್ಲ ಮೊನ್ನೆ ಇದು ನಮ್ಮ ಸಕಲೇಶಪುರ ಘಾಟಲ್ಲಿ.
ಹ್ಮ್.
ಏ, ಇದು ಆಗದೀಗ.
ನಿಮ್ದು ವಿಡಿಯೋ ಆಗೋದಲ್ಲ ಈಗ.
ಹಬ್ಬಲ್ಲಿ ಹತ್ತ ಹತ್ತ ಬರ್ತಿರ್ಬೇಕಾದ್ರೆ ಬೆಂಕಿ.
ನಾಳೆ ನಾಳೆ ಬೆಳಗ್ಗೆ ಬರೋರು ಸತೀಶ್ ಸರ್ ಕವರೇಜ್ ಮಾಡಕ್ಕೆ.
ಹ್ಞೂ ಮರ, ಥೂ ಮರ, ಅವನು ತೆಗೆದಿದ್ನಲ್ಲ. ನಾನು ಈಗಷ್ಟೇ ಮನೆಗೆ ಹೋಗಿದ್ರಿ. ಯಪ್ಪ, ಹತ್ತು ಐದು ನಿಮಿಷ ಆಗಿಲ್ಲ ಮನೆ ಹೋಗಿ, ಒಂದು ಹತ್ತು ನಿಮಿಷ ಇರ್ಬೋದು, ನಾಲ್ಕು.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.